ನೋಡಿ, waqf ತಿದ್ದುಪಡಿ ಅರ್ಜಿಯನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ನಡೆಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈಗ Mangaluru ನಲ್ಲಿ waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಮರು ಸಮರವನ್ನ ಸಾರಿದ್ದಾರೆ. Mangaluru ನಲ್ಲಿ ಕೆಲವೇ ಹೊತ್ತಲ್ಲಿ ಪ್ರತಿಭಟನೆ ಶುರುವಾಗ್ತಾ ಇದೆ. ಉಲಮಾ ಸಮನ್ವಯ ಸಮಿತಿ ಬೃಹತ್ ಹೋರಾಟ ಇದು. ಕಣ್ಣೂರಿನ ಶಾ ಗಾರ್ಡನ್ ಮೈದಾನದಲ್ಲಿ ದೊಡ್ಡ ಸಮಾವೇಶ. ಕಡಲ ನಗರಿಯಲ್ಲಿ ಖಾಕಿ ಪಡೆಯ ಸರ್ಪಗಾವಲು, ಯಾವುದೇ ರೀತಿ ತೊಂದರೆ ಆಗದಂತೆ, ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅಥವಾ ಸಾರ್ವಜನಿಕರಿಗೆ ಇದರಿಂದ ಯಾವ ರೀತಿ ತೊಂದರೆ ಆಗಬಾರದು ಎನ್ನುವಂತ ನಿಟ್ಟಿನಲ್ಲಿ ಕಡಲ ನಗರಿಯಲ್ಲಿ ಖಾಕಿ ಪಡೆಯ ಸರ್ಪಗಾವಲು ಕೂಡ ಇದೆ. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅರಸೇನೆ ಭದ್ರತೆ ಕೂಡ ಇದೆ. ಪ್ರತಿಭಟನಾ ಸಭೆಗೆ ಬರುವ ಪ್ರತಿಯೊಬ್ಬರ ತಪಾಸಣೆ ಕೂಡ ಮಾಡಲಾಗುತ್ತೆ. ಯಾಕಂತ ಹೇಳಿದ್ರೆ ಯಾರು ಕಲ್ಗಿಲ್ ಹೊಡೆದ್ರಪ್ಪ, ಮತ್ತೆ ಏನಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ಆಯಿತು, ಅದಕ್ಕೆ ಎಲ್ಲರನ್ನು ಚೆಕ್ ಮಾಡಿ ಬಿಡ್ಲಾಗತ್ತೆ. ಸಾಕಷ್ಟು ಜನರು ಸೇರುವಂತ ನಿರೀಕ್ಷೆ ಇರುವಂತ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗತ್ತೆ, ಅನಾಹುತ ಆಗತ್ತೆ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಈ ಪ್ರತಿಭಟನೆಯಿಂದ ಯಾವ ಸಮಸ್ಯೆ ಆಗಬಾರ್ದು. ಈ ನಿಟ್ಟಿನಲ್ಲಿ ಈಗ ಪೊಲೀಸರು ಕೂಡ ಹೆಚ್ಚಿನ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ. 2000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಅರೆಸೇನೆ ಭದ್ರತೆ ಕೂಡ ಇದೆ. waqf ತಿದ್ದುಪಡಿ ವಿರೋಧಿಸಿ ಮುಸ್ಲಿಮರು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು Mangaluru ನಲ್ಲಿ ಏನು ಕೆಲವೇ ಹೊತ್ತಲ್ಲಿ ಈ ಪ್ರತಿಭಟನೆ ಶುರುವಾಗ್ತಾ ಇದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ 75 ಅರ್ಜಿಯನ್ನ ಸಲ್ಲಿಸಲಾಯಿತು waqf ತಿದ್ದುಪಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲಿ ಜಡ್ಜ್ ಹೇಳಿದ್ರು 75 ನಮಗೆ ವಿಚಾರಣೆ ಮಾಡ್ತಾ ಇರೋಕೆ ಟೈಮ್ ಇಲ್ಲ, ಇದರಲ್ಲಿ ಒಂದಿಷ್ಟು 5 ಆರಿಸಿ ಕೊಡಿ ನಮಗೆ, ಅದನ್ನು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ರು. 5 ಅರ್ಜಿಯನ್ನ ವಿಚಾರಣೆಯನ್ನ ಮಾಡಿದ್ರು. ಅದೀಗ ಮಧ್ಯಂತರ ಆದೇಶ ಕೂಡ ಒಂದು ಹೊರಡಿಸಲಾಯಿತು. ವಕ್ಫ್ನಲ್ಲಿ ಯಾವುದೇ ರೀತಿಯಾದಂತಹ ತಿದ್ದುಪಡಿ ಅಂದ್ರೆ ಸದ್ಯದ ಮಟ್ಟಿಗೆ ಮಾಡುವಂತ ಅವಶ್ಯಕತೆ ಇಲ್ಲ, ಮುಂದಿನ ವಿಚಾರಣೆ ಬರೋ ತನಕ ಕಾಯಬೇಕಾಗತ್ತೆ. ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಉತ್ತರ ಕೊಡಲು ಕೂಡ ಈಗಾಗಲೇ ಕೊಡಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಹರೀಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ಸದ್ಯ ಏನ್ ನಡೀತಾ ಇದೆ? ಈಗಾಗಲೇ ಪ್ರತಿಭಟನೆ ಶುರು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಯಾರೆಲ್ಲ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ? ರಾಷ್ಟ್ರಮಟ್ಟದ ನಾಯಕರು ಕೂಡ ಭಾಗಿಯಾಗ್ತಾ ಇದ್ದಾರಾ?
ಖಂಡಿತವಾಗಿಯೂ ಈಗಾಗಲೇ ಎಲ್ಲಾ ರೀತಿಯ ಪ್ರತಿಭಟನಾ ಸಭೆಗೆ ಹೋಗ್ತದ್ದು. ತಿದ್ದುಪಡಿ ಕಾನೂನು ವಿರೋಧಿ ಸಂಯುಕ್ತ ಕಾಜಿಗಳ ನಾಯಕತ್ವದಲ್ಲಿ ನಡೆಯುವಂತಹ ಸಭೆ ಇದು, ಪ್ರತಿಭಟನಾ ಸಮಾವೇಶ. ಇದು Mangaluru ಇನ ಕಣ್ಣೂರಿನ ಶಾ ಗಾರ್ಡನ್ ಅಲ್ಲಿ ನಡೀತಾ ಇರುವಂತದ್ದು. ಸುಮಾರು 50,000ದಿಂದ 1 ಲಕ್ಷ ಜನ ಸೇರುವಂತ ನಿರೀಕ್ಷೆ ಇರುವಂತದ್ದು. ರಾಜ್ಯದ ಪ್ರಮುಖ ಉಲೇಮಗಳು ಹಾಗೂ ಕಾಜಿಗಳು ಸೇರ್ಕೊಂಡು ಇದನ್ನ ನೇತೃತ್ವವನ್ನು ವಹಿಸಿರುವಂತದ್ದು. ಈಗಾಗಲೇ ಜನ ಎಲ್ಲಾ ಭಾಗದಿಂದ ಜನ ಕೂಡ ಹರಿದು ಬರ್ತಾ ಇದೆ. 5 ಜಿಲ್ಲೆಗಳಿಂದ ಜನ ಬರ್ತಾ ಇರುವಂತದ್ದು. ಹಾಗಾಗಿ ಎಲ್ಲವೇ ಕೂಡ ನಡೆಸಿ ಏನು ಗ್ರೌಂಡ್ ಮೈದಾನಕ್ಕೆ ಬಿಡಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನ ಪ್ರತಿಭಟನಾ ಸುಮಾರು 6 ಪ್ರತಿಭಟನಾ.
ಓಕೆ, thank you Harish ನಿಮ್ಮೆಲ್ಲ ಮಾಹಿತಿ.
ನೋಡಿ, waqf ತಿದ್ದುಪಡಿ ಅರ್ಜಿಯನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ನಡೆಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ Mangaluru ಇನಲ್ಲಿ waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಮರು ಸಮರವನ್ನ ಸಾರಿದ್ದಾರೆ. Mangaluru ಇನಲ್ಲಿ ಕೆಲವೇ ಹೊತ್ತಲ್ಲಿ ಪ್ರತಿಭಟನೆ ಶುರುವಾಗ್ತಾ ಇದೆ. ಉಲಮಾ ಸಮನ್ವಯ ಸಮಿತಿ ಬೃಹತ್ ಹೋರಾಟ ಇದು. ಕಣ್ಣೂರಿನ ಶಾ ಗಾರ್ಡನ್ ಮೈದಾನದಲ್ಲಿ ದೊಡ್ಡ ಸಮಾವೇಶ. ಕಡಲ ನಗರಿಯಲ್ಲಿ ಖಾಕಿ ಪಡೆಯ ಸರ್ಪಗಾವಲು, ಯಾವುದೇ ರೀತಿ ತೊಂದರೆ ಆಗದಂತೆ, ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅಥವಾ ಸಾರ್ವಜನಿಕರಿಗೆ ಇದರಿಂದ ಯಾವ ರೀತಿ ತೊಂದರೆ ಆಗಬಾರದು ಎನ್ನುವಂತ ನಿಟ್ಟಿನಲ್ಲಿ ಕಡಲ ನಗರಿಯಲ್ಲಿ ಖಾಕಿ ಪಡೆಯ ಸರ್ಪಗಾವಲು ಕೂಡ ಇದೆ. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅರಸೇನೆ ಭದ್ರತೆ ಕೂಡ ಇದೆ. ಪ್ರತಿಭಟನಾ ಸಭೆಗೆ ಬರುವ ಪ್ರತಿಯೊಬ್ಬರ ತಪಾಸಣೆ ಕೂಡ ಮಾಡಲಾಗತ್ತೆ. ಯಾಕಂತ ಹೇಳಿದ್ರೆ ಯಾರು ಕಲ್ಗಿಲ್ ಹೊಡೆದ್ರಪ್ಪ, ಮತ್ತೆ ಏನಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ಆಯಿತು, ಅದಕ್ಕೆ ಎಲ್ಲರನ್ನು ಚೆಕ್ ಮಾಡಿ ಬಿಡ್ಲಾಗತ್ತೆ. ಸಾಕಷ್ಟು ಜನರು ಸೇರುವಂತ ನಿರೀಕ್ಷೆ ಇರುವಂತ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗತ್ತೆ, ಅನಾಹುತ ಆಗತ್ತೆ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರದು, ಈ ಪ್ರತಿಭಟನೆಯಿಂದ ಯಾವ ಸಮಸ್ಯೆ ಆಗಬಾರದು. ಈ ನಿಟ್ಟಿನಲ್ಲಿ ಈಗ ಪೊಲೀಸರು ಕೂಡ ಹೆಚ್ಚಿನ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ. 2000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಅರೆಸೇನೆ ಭದ್ರತೆ ಕೂಡ ಇದೆ. waqf ತಿದ್ದುಪಡಿ ವಿರೋಧಿಸಿ ಮುಸ್ಲಿಮರು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು Mangaluru ಇನಲ್ಲಿ ಏನು ಕೆಲವೇ ಹೊತ್ತಲ್ಲಿ ಈ ಪ್ರತಿಭಟನೆ ಶುರುವಾಗ್ತಾ ಇದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ 75 ಅರ್ಜಿಯನ್ನ ಸಲ್ಲಿಸಲಾಯಿತು waqf ತಿದ್ದುಪಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲಿ ಜಡ್ಜ್ ಹೇಳಿದ್ರು 75 ಎಲ್ಲ ನಮ್ಗೆ ವಿಚಾರಣೆ ಮಾಡ್ತಾ ಇರೋಕೆ ಟೈಮ್ ಇಲ್ಲ, ಇದರಲ್ಲಿ ಒಂದಿಷ್ಟು 5 ಆರಿಸಿ ಕೊಡಿ ನಮ್ಗೆ, ಅದನ್ನು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ರು. 5 ಅರ್ಜಿಯನ್ನ ವಿಚಾರಣೆಯನ್ನ ಮಾಡಿದ್ರು. ಅದೀಗ ಮಧ್ಯಂತರ ಆದೇಶ ಕೂಡ ಒಂದು ಹೊರಡಿಸಲಾಯಿತು. ವಕ್ಫ್ನಲ್ಲಿ ಯಾವುದೇ ರೀತಿಯಾದಂತಹ ತಿದ್ದುಪಡಿ ಅಂದ್ರೆ ಸದ್ಯದ ಮಟ್ಟಿಗೆ ಮಾಡುವಂತ ಅವಶ್ಯಕತೆ ಇಲ್ಲ, ಮುಂದಿನ ವಿಚಾರಣೆ ಬರೋ ತನಕ ಕಾಯಬೇಕಾಗತ್ತೆ. ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ಉತ್ತರ ಕೊಡಲು ಕೂಡ ಈಗಾಗಲೇ ಕೊಡಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಹರೀಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ಸದ್ಯ ಏನ್ ನಡೀತಾ ಇದೆ? ಈಗಾಗಲೇ ಪ್ರತಿಭಟನೆ ಶುರು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಯಾರೆಲ್ಲ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ? ರಾಷ್ಟ್ರಮಟ್ಟದ ನಾಯಕರು ಕೂಡ ಭಾಗಿಯಾಗ್ತಾ ಇದ್ದಾರಾ?
ಖಂಡಿತವಾಗಿಯೂ ಈಗಾಗಲೇ ಎಲ್ಲಾ ರೀತಿಯ ಪ್ರತಿಭಟನಾ ಸಭೆಗೆ ಹೋಗ್ತದ್ದು ತಿದ್ದುಪಡಿ ಕಾನೂನು ವಿರೋಧಿ ಸಂಯುಕ್ತ ಕಾಜಿಗಳ ನಾಯಕತ್ವದಲ್ಲಿ ನಡೆಯುವಂತಹ ಸಭೆ ಇದು, ಪ್ರತಿಭಟನಾ ಸಮಾವೇಶ. ಇದು Mangaluru ಇನ ಕಣ್ಣೂರಿನ ಶಾ ಗಾರ್ಡನ್ ಅಲ್ಲಿ ನಡೀತಾ ಇರುವಂತದ್ದು. ಸುಮಾರು 50,000ದಿಂದ 1 ಲಕ್ಷ ಜನ ಸೇರುವಂತ ನಿರೀಕ್ಷೆ ಇರುವಂತದ್ದು. ರಾಜ್ಯದ ಪ್ರಮುಖ ಉಲೇಮಗಳು ಹಾಗೂ ಕಾಜಿಗಳು ಸೇರ್ಕೊಂಡು ಇದನ್ನ ನೇತೃತ್ವವನ್ನು ವಹಿಸಿರುವಂತದ್ದು. ಈಗಾಗಲೇ ಜನ ಎಲ್ಲಾ ಭಾಗದಿಂದ ಜನ ಕೂಡ ಹರಿದು ಬರ್ತಾ ಇದೆ. 5 ಜಿಲ್ಲೆಗಳಿಂದ ಜನ ಬರ್ತಾ ಇರುವಂತದ್ದು. ಹಾಗಾಗಿ ಕೆಲವೇ ಕೂಡ ನಡೆಸಿ ಏನು ಗ್ರೌಂಡ್ ಮೈದಾನಕ್ಕೆ ಬಿಡತಾ ಇದೆ. ಇನ್ನೇನು ಕೆಲವೇ ಹೊತ್ತಿನ ಪ್ರತಿಭಟನಾ ಸುಮಾರು 6 ಪ್ರತಿಭಟನಾ.
ಓಕೆ, thank you Harish ನಿಮ್ಮೆಲ್ಲ ಮಾಹಿತಿ.
ನೋಡಿ, waqf ತಿದ್ದುಪಡಿ ಅರ್ಜಿಯನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ನಡೆಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈಗ Mangaluru ಇನಲ್ಲಿ waqf ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಮರು ಸಮರವನ್ನ ಸಾರಿದ್ದಾರೆ. Mangaluru ಇನಲ್ಲಿ ಕೆಲವೇ ಹೊತ್ತಲ್ಲಿ ಪ್ರತಿಭಟನೆ ಶುರುವಾಗ್ತಾ ಇದೆ. ಉಲಮಾ ಸಮನ್ವಯ ಸಮಿತಿ ಬೃಹತ್ ಹೋರಾಟ ಇದು. ಕಣ್ಣೂರಿನ ಶಾ ಗಾರ್ಡನ್ ಮೈದಾನದಲ್ಲಿ ದೊಡ್ಡ ಸಮಾವೇಶ. ಕಡಲ ನಗರಿಯಲ್ಲಿ ಖಾಕಿ ಪಡೆಯ ಸರ್ಪಗಾವಲು, ಯಾವುದೇ ರೀತಿ ತೊಂದರೆ ಆಗದಂತೆ, ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅಥವಾ ಸಾರ್ವಜನಿಕರಿಗೆ ಇದರಿಂದ ಯಾವ ರೀತಿ ತೊಂದರೆ ಆಗಬಾರದು ಎನ್ನುವಂತ ನಿಟ್ಟಿನಲ್ಲಿ ಕಡಲ ನಗರಿಯಲ್ಲಿ ಖಾಕಿ ಪಡೆಯ ಸರ್ಪಗಾವಲು ಕೂಡ ಇದೆ. 2000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಅರಸೇನೆ ಭದ್ರತೆ ಕೂಡ ಇದೆ. ಪ್ರತಿಭಟನಾ ಸಭೆಗೆ ಬರುವ ಪ್ರತಿಯೊಬ್ಬರ ತಪಾಸಣೆ ಕೂಡ ಮಾಡಲಾಗುತ್ತೆ. ಯಾಕಂತ ಹೇಳಿದ್ರೆ ಯಾರು ಕಲ್ಗಿಲ್ ಹೊಡೆದ್ರಪ್ಪ, ಮತ್ತೆ ಏನಾದ್ರೂ ಶಾಂತಿ ಕದಡುವಂತ ಪ್ರಯತ್ನ ಆಯಿತು, ಅದಕ್ಕೆ ಎಲ್ಲರನ್ನು ಚೆಕ್ ಮಾಡಿ ಬಿಡ್ಲಾಗತ್ತೆ. ಸಾಕಷ್ಟು ಜನರು ಸೇರುವಂತ ನಿರೀಕ್ಷೆ ಇರುವಂತ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗತ್ತೆ, ಅನಾಹುತ ಆಗತ್ತೆ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಈ ಪ್ರತಿಭಟನೆಯಿಂದ ಯಾವ ಸಮಸ್ಯೆ ಆಗಬಾರ್ದು. ಈ ನಿಟ್ಟಿನಲ್ಲಿ ಈಗ ಪೊಲೀಸರು ಕೂಡ ಹೆಚ್ಚಿನ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ. 2000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಅರೆಸೇನೆ ಭದ್ರತೆ ಕೂಡ ಇದೆ. waqf ತಿದ್ದುಪಡಿ ವಿರೋಧಿಸಿ ಮುಸ್ಲಿಮರು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು Mangaluru ಇನಲ್ಲಿ ಇನ್ನು ಕೆಲವೇ ಹೊತ್ತಲ್ಲಿ ಈ ಪ್ರತಿಭಟನೆ ಶುರುವಾಗ್ತಾ ಇದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ 75 ಅರ್ಜಿಯನ್ನ ಸಲ್ಲಿಸಲಾಯಿತು waqf ತಿದ್ದುಪಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲಿ ಜಡ್ಜ್ ಹೇಳಿದ್ರು 75 ಅಲ್ಲ, ನಮ್ಗೆ ವಿಚಾರಣೆ ಮಾಡ್ತಾ ಇರೋಕೆ ಟೈಮ್ ಇಲ್ಲ, ಇದರಲ್ಲಿ ಒಂದಿಷ್ಟು 5 ಆರಿಸಿ ಕೊಡಿ ನಮ್ಗೆ, ಅದನ್ನು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ರು. 5 ಅರ್ಜಿಯನ್ನ ವಿಚಾರಣೆಯನ್ನ ಮಾಡಿದ್ರು. ಅದೀಗ ಮಧ್ಯಂತರ ಆದೇಶ ಕೂಡ ಒಂದು ಹೊರಡಿಸಲಾಯಿತು. waqf ನಲ್ಲಿ ಯಾವುದೇ ರೀತಿಯಾದಂತಹ ತಿದ್ದುಪಡಿ ಅಂದ್ರೆ ಸದ್ಯದ ಮಟ್ಟಿಗೆ ಮಾಡೋ.